Kubota DC-99G ಹಾರ್ವೆಸ್ಟರ್ನ ಈ ಪರಿಚಯದ ವಿಡಿಯೋಗೆ ನಾವು ನಿಮ್ಮನ್ನು ಸ್ವಾಗತಿಸುತ್ತೇವೆ. ನಮ್ಮ DC-99G harvester ಬಗ್ಗೆ ವಿವರಿಸಲು ನಮಗೆ ತುಂಬಾ ಸಂತೋಷ ಮತ್ತು ಹೆಮ್ಮೆ ಇದೆ. ಈ DC-99G harvester ಯಂತ್ರವು ಕಾರ್ಮಿಕ ವೆಚ್ಚದ ಉಳಿತಾಯ, ರೈತರಿಗೆ ಗರಿಷ್ಠ ಪ್ರಯೋಜನ ನೀಡುವುದರ ಜೊತೆಗೆ ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ. ಕುಬೋಟಾ DC-99G harvester ಯಂತ್ರವು ಭಾರತೀಯ ರೈತರ ಮಾರುಕಟ್ಟೆ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಅತ್ಯಂತ ಶಕ್ತಿಯುತ ಕೊಯ್ಲು ಯಂತ್ರವಾಗಿದೆ ಮತ್ತು ಇದು ವಿಶ್ವಾಸಾರ್ಹತೆ, ಬಾಳಿಕೆಗೆ ಹೆಸರುವಾಸಿಯಾಗಿದೆ. ಜಪಾನಿನ ತಂತ್ರಜ್ಞಾನದೊಂದಿಗೆ ಅತ್ಯಂತ ಉತ್ತಮ ಇಂಧನ ದಕ್ಷತೆಯನ್ನು ಒದಗಿಸುತ್ತದೆ. ಕುಬೋಟಾ DC-99G ಕೊಯ್ಲು ಯಂತ್ರದ ಎಲ್ಲಾ ನವೀಕರಿಸಿದ ವೈಶಿಷ್ಟ್ಯಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅತ್ಯುತ್ತಮ ಕಾರ್ಯಾಚರಣೆಯ ಕಾರ್ಯಕ್ಷಮತೆ. DC-99G harvester 98.3 ಬಿಎಚ್ಪಿಯ ಶಕ್ತಿಯುತ ಇಂಜಿನ್ ಹೊಂದಿದೆ. ಈ ಇಂಜಿನ್ನಲ್ಲಿ ಕುಬೋಟಾ ಅಭಿವೃದ್ಧಿಪಡಿಸಿದ 4 cycle vertical type 4 cylinder liquid cooled diesel engine V3800 DITE2 ಅನ್ನು ಅಳವಡಿಸಲಾಗಿದೆ. ಈ ಹೆಚ್ಚಿನ ಔಟ್ಪುಟ್ ಇಂಜಿನ್ ಕಡಿಮೆ ಇಂಧನ ಬಳಕೆಯ ಕಾರ್ಯಕ್ಷಮತೆಯೊಂದಿಗೆ ಹೆಚ್ಚಿನ ಇಳುವರಿ ನೀಡುವ ಭತ್ತದ ಕೊಯ್ಲಿನ ಕಾರ್ಯಾಚರಣೆಯ ಜೊತೆಗೆ ಕೆಸರು ಮಣ್ಣಿನ ಭತ್ತದ ಗದ್ದೆಗಳ ಒಳಗೆ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸಲು ಅನುವು ಮಾಡಿಕೊಡುತ್ತದೆ. DC-99G ಹಾರ್ವೆಸ್ಟರ್ನ ಗರಿಷ್ಠ ಪ್ರಯಾಣದ ವೇಗ 2.10 ಮೀಟರ್ ಸೆಕೆಂಡ್ನ ಸಹಾಯದೊಂದಿಗೆ ಹೆಚ್ಚಿನ ವ್ಯಾಪ್ತಿ, ಹೆಚ್ಚಿನ ಕೆಲಸದ ಜೊತೆ ಹೊಲದಿಂದ ಹೊಲಕ್ಕೆ ಚಲಿಸುವುದು ಮತ್ತು ಬೆಳೆಯನ್ನು ಸಾಗಿಸುವ ಸಮಯದಲ್ಲಿ ಪ್ರಯಾಣವನ್ನು ತ್ವರಿತವಾಗಿ ಸಾಧಿಸಲು ಸಹಾಯವಾಗುತ್ತದೆ. ಇದು ಉತ್ತಮ ಕಾರ್ಯಾಚರಣೆಯ ಕಾರ್ಯಕ್ಷಮತೆಗೆ ಕಾರಣವಾಗುತ್ತದೆ. DC-99G harvester ಕೊಯ್ಲನ್ನು ಕತ್ತರಿಸುವ ಪ್ರದೇಶವನ್ನು 2.18 ಮೀಟರ್ನ ಅಗಲವಾದ ಕಟ್ಟಿಂಗ್ನ ಸಹಾಯದಿಂದ ಹೆಚ್ಚಿಸಿದೆ. ಆದ್ದರಿಂದ ಕೊಯ್ಲನ್ನು ಕತ್ತರಿಸಲು ಹೆಚ್ಚಿನ ತಿರುವುಗಳ ಅವಶ್ಯಕತೆ ಇಲ್ಲ. ಇದು ಮಾಲೀಕರ ಕಾರ್ಯಾಚರಣೆಯ ಕಾರ್ಯಕ್ಷಮತೆಯನ್ನು ಗಮನಾರ್ಹವಾಗಿ ಹೆಚ್ಚಿಸುತ್ತದೆ. DC-99G harvester ಹೆಚ್ಚಿನ ಧಾನ್ಯವನ್ನು ತುಂಬುವ ಟ್ಯಾಂಕ್ ಸಾಮರ್ಥ್ಯ ಮತ್ತು ಇಂಧನ ಟ್ಯಾಂಕ್ ಸಾಮರ್ಥ್ಯ ಹೊಂದಿದೆ. 1800 ಲೀಟರ್, ಅಂದಾಜು 1080 ಕೆಜಿ ಅಥವಾ 1.8 ಕ್ಯೂಬಿಕ್ ಮೀಟರ್. ಧಾನ್ಯದ ಟ್ಯಾಂಕರ್ನ ಸಾಮರ್ಥ್ಯವು ದೊಡ್ಡ ಹೊಲಗಳಲ್ಲಿಯೂ ಸಹ ದೀರ್ಘಕಾಲದವರೆಗೆ ಬೆಳೆ ಅಥವಾ ಧಾನ್ಯಗಳನ್ನು ಕೊಯ್ಲು ಮಾಡಿ ಶೇಖರಿಸುವಲ್ಲಿ ಸಹಾಯ ಮಾಡುತ್ತದೆ. ಇದು ಅನ್ಲೋಡಿಂಗ್ ಸಮಯದ ಸಂಖ್ಯೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ನಿರ್ವಾಹಕರಿಗೆ ಕಾರ್ಯಾಚರಣೆಯ ಸಮಯವನ್ನು ಉಳಿಸುತ್ತದೆ. ಇದು ಎತ್ತರದ ಮತ್ತು ತಗ್ಗಿನ ಸ್ಥಾನದಿಂದ, ಅಂದರೆ 4.393 ಇಂದ 0.975 ಮೀಟರ್ನವರೆಗೆ ಡಿಸ್ಚಾರ್ಜ್ ಮಾಡುತ್ತದೆ ಮತ್ತು ಧಾನ್ಯಗಳನ್ನು ತ್ವರಿತವಾಗಿ ಇಳಿಸಲು ಅನುಕೂಲವಾಗುತ್ತದೆ. DC-99G harvester 120 litre fuel tank ಸಾಮರ್ಥ್ಯವನ್ನು ಹೊಂದಿದ್ದು, ಒಮ್ಮೆ ಇಂಧನ ತುಂಬಿದರೆ ಇಡೀ ದಿನ 8 ಗಂಟೆಗಳು ಕೆಲಸವನ್ನು ಮಾಡುತ್ತದೆ. ಇದರಿಂದ ಇಂಧನ ಮರುತುಂಬಿಸುವ ಚಕ್ರಗಳ ಸಂಖ್ಯೆ ಕಡಿಮೆಯಾಗುತ್ತದೆ.
DC-99G harvester ಯಂತ್ರದಲ್ಲಿ ರೀಲ್ ರೆವಲ್ಯೂಷನ್ ಅನ್ನು ಮೂರು ವೇಗಗಳಲ್ಲಿ ಬದಲಾಯಿಸಬಹುದು. ಜೊತೆಗೆ ಇದರ ಸರಿಹೊಂದಿಸಬಹುದಾದ ವ್ಯಾಪ್ತಿಯನ್ನು ಕೂಡ ವಿಸ್ತರಿಸಲಾಗಿದೆ. ರೀಲ್ ವೇಗವನ್ನು ಮೆಷಿನ್ ಸ್ಪೀಡ್ ಮತ್ತು ವಿವಿಧ ಬೆಳೆ ಪರಿಸ್ಥಿತಿಗಳಿಗೆ ಹೊಂದಿಕೆಯಾಗುವಂತೆ ಬದಲಾಯಿಸಬಹುದಾಗಿದೆ. ಉದಾಹರಣೆಗೆ, ಕೆಳಗೆ ಬಿದ್ದ ಬೆಳೆ ಮತ್ತು ಉತ್ತಮ ಬೆಳೆಯ ಬೆಳೆತಲೆ ನಷ್ಟವನ್ನು ತಪ್ಪಿಸಲು ಮತ್ತು ಬೆಳೆ ಕೆಳಗೆ ಬೀಳುವುದನ್ನು ತಡೆಯುವಲ್ಲಿ ಕೊಯ್ಲು ಕತ್ತರಿಸುವ ಕಾರ್ಯಾಚರಣೆಯ ವಿಧಾನ ಮತ್ತು ವೇಗದ ಮೇಲೆ ಅವಲಂಬಿತವಾಗಿರುತ್ತದೆ. ಇದು ಬೆಳೆ ನಷ್ಟ ಮತ್ತು ಹೊಲದಲ್ಲಿ ಉಳಿಕೆಯನ್ನು ತಡೆಗಟ್ಟಲು ಕಾರಣವಾಗುತ್ತದೆ. ರೀಲನ್ನು ಕಡಿಮೆ ಮಾಡಲು ಮೈನಸ್ ಮಾರ್ಜಿನ್. DC-99Gಯಲ್ಲಿ ರೀಲ್ ಫ್ರೇಮ್ ಅನ್ನು ಲಿನಿಯರ್ ಪ್ರಕಾರದಿಂದ ಎಲ್ ಆಕಾರದ ಪ್ರಕಾರಕ್ಕೆ ಬದಲಾಯಿಸಲಾಗಿದೆ. ಇದು HK2ಗೆ ಹೋಲಿಸಿದರೆ ರೀಲನ್ನು ಕಡಿಮೆ ಮಾಡಲು ಮಾರ್ಜಿನ್ ಅನ್ನು ಕಟ್ಟಿಂಗ್ ಬ್ಲೇಡ್ನಿಂದ ಬಹುತೇಕ ದ್ವಿಗುಣಗೊಳಿಸಿದೆ. ಇದರಲ್ಲಿ ಟೈನ್ ಸಂಗ್ರಹಿಸಿದ ಭತ್ತದ ಅಕ್ಕಿಯನ್ನು ಕೊಯ್ಲಿಗೆ ಸರಿಯಾಗಿ ಎತ್ತುತ್ತದೆ, ಹೆಚ್ಚಿನ ದಕ್ಷತೆ ಮತ್ತು ಕಡಿಮೆ ಧಾನ್ಯ ನಷ್ಟಕ್ಕೆ ಕಾರಣವಾಗುತ್ತದೆ. ಇದು ರೈತರಿಗೆ ಬೆಳೆಯನ್ನು ಉಳಿಸಲು ಸಹಾಯ ಮಾಡುತ್ತದೆ. ಫ್ಲಾಟೆಂಡ್ ಫೀಡರ್ ಕೊಯ್ಲು ವಿಭಾಗದ ಉತ್ತಮ ವರ್ಗಾವಣೆ ಕಾರ್ಯಕ್ಷಮತೆ. ಹೆಡರ್ ವಿಭಾಗ ಮತ್ತು ಫೀಡರ್ ವಿಭಾಗದ ನಡುವಿನ ಎತ್ತರದ ವ್ಯತ್ಯಾಸವನ್ನು ಕಡಿಮೆ ಮಾಡಲಾಗಿದೆ. ಇದು ಹೆಚ್ಚಿನ ವೇಗದ ಕೆಲಸದ ಸಮಯದಲ್ಲಿಯೂ ಹುಲ್ಲನ್ನು ಕಡಿಮೆ ಮಾಡುವ ಮೂಲಕ ಗ್ರಾಹಕರಿಗೆ ಪ್ರಯೋಜನವನ್ನು ನೀಡುತ್ತದೆ. ಇದರಿಂದ ಕೆಲಸದ ಸಾಮರ್ಥ್ಯ ಮತ್ತು ವೇಗ ಹೆಚ್ಚಾಗುತ್ತದೆ. Auger drum diagonal screw ಭತ್ತದ ತುದಿ ವಕ್ರವಾಗಿ ಪ್ರವೇಶಿಸುತ್ತದೆ. ಇದು ಕಟಿಂಗ್ ಬ್ಲೇಡ್ ತುದಿಯ ಅಂಚನ್ನು ಗೋಚರಿಸುವಂತೆ ಮಾಡುತ್ತದೆ ಮತ್ತು ಹೆಚ್ಚಿನ ವೇಗದಲ್ಲಿ ಕೆಲಸವನ್ನು ಸುಗಮಗೊಳಿಸುತ್ತದೆ. ಇದು ಬೆಳೆಗಳ ಸುಗಮ ಹರಿವನ್ನು ಖಚಿತಪಡಿಸುತ್ತದೆ ಮತ್ತು ಕಾಯಿಲಿಂಗ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಕೆಲಸದ ಸಾಮರ್ಥ್ಯ ಮತ್ತು ವೇಗ ಹೆಚ್ಚಿಸುತ್ತದೆ. ಅತ್ಯುತ್ತಮ ಥ್ರೆಶಿಂಗ್ ಕಾರ್ಯಕ್ಷಮತೆ. ಉದ್ದವಾದ 1960 ಮಿಲಿಮೀಟರ್, ವ್ಯಾಸ 620 ಮಿಲಿಮೀಟರ್ ಥ್ರೆಶಿಂಗ್ ಸಿಲಿಂಡರ್ ಅನ್ನು ವಿಶಾಲವಾದ ಥ್ರೆಶಿಂಗ್ ಸ್ಥಳವನ್ನು ಕೊಡುವಲ್ಲಿ ಸಹಾಯ ಮಾಡುತ್ತದೆ. ಇದು ಕಡಿಮೆ ಥ್ರೆಶಿಂಗ್ ನಷ್ಟದೊಂದಿಗೆ ಹೆಚ್ಚಿನ ಪ್ರಮಾಣದ ಬೆಳೆಯ ಥ್ರೆಶಿಂಗ್ ಕಾರ್ಯಕ್ಷಮತೆಯನ್ನು ಮತ್ತಷ್ಟು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ವಿಂಗಡಣೆ ವಿಭಾಗವನ್ನು ವಿಶಾಲವಾಗಿ ವಿನ್ಯಾಸಗೊಳಿಸಲಾಗಿದೆ, 840 ಇಂಟು 1500 ಮಿಲಿಮೀಟರ್. ಇದರಿಂದಾಗಿ ಹೆಚ್ಚಿನ ನಿಖರ ವಿಂಗಡಣೆ ಕಾರ್ಯಾಚರಣೆಗೆ ಅನುವು ಮಾಡಿಕೊಡುತ್ತದೆ. ನಿಖರತೆಯನ್ನು ಕಡಿಮೆಗೊಳಿಸದೆ ದೊಡ್ಡ ಪ್ರಮಾಣದ ಧಾನ್ಯಕ್ಕೆ ಪರಿಣಾಮಕಾರಿ ವಿಂಗಡಣೆಯನ್ನು ಖಚಿತಗೊಳಿಸಲಾಗುತ್ತದೆ. ಬೆಳೆಗಳ ಪರಿಣಾಮವನ್ನು ಅವಲಂಬಿಸಿ ಸಾರ್ಟಿಂಗ್ ಅಡ್ಜಸ್ಟ್ಮೆಂಟ್ ಪ್ಲೇಟ್ ಅನ್ನು ಸರಿಹೊಂದಿಸಬಹುದು. ಇದು ಮರುಪಡಿಸಿಕೊಂಡ ಧಾನ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಟೇಲಿಂಗ್ ರಿಟರ್ನ್ ಅನ್ನು ಕಡಿಮೆ ಮಾಡುತ್ತದೆ. ಇದರ ಪರಿಣಾಮವಾಗಿ ಜರಡಿ ಪದರ ಮತ್ತು ನಷ್ಟ ಕಡಿಮೆಯಾಗುತ್ತದೆ. ಜರಡಿ ಕೇಸ್ನ ಮುಂಭಾಗಕ್ಕೆ ಧಾನ್ಯ ಮರಳುವುದು ವಿಂಗಡಣೆಯ ಕಾರ್ಯಕ್ಷಮತೆಯನ್ನು ಸುಧಾರಿಸುತ್ತದೆ. ಆದ್ದರಿಂದ ಬೆಳೆ ಜರಡಿ ಕೇಸ್ನ ಮುಂಭಾಗಕ್ಕೆ ಸ್ಥಿರವಾಗಿ ಮರಳಬಹುದು. ಇದು ಉತ್ತಮ ಧಾನ್ಯ ಶುಚಿಗೊಳಿಸುವಿಕೆಗೆ ಕಾರಣವಾಗುತ್ತದೆ.
DC-99G front ಮತ್ತು ರೇರ್ ಶಾಫ್ಟ್ ಜರಡಿಗೆ 5 ಹಂತದ ಇಂಡಿಪೆಂಡೆಂಟ್ ಹೊಂದಾಣಿಕೆಯನ್ನು ನೀಡುತ್ತದೆ. ಬೆಳೆಯ ಪ್ರಮಾಣವನ್ನು ಅವಲಂಬಿಸಿ ಇದನ್ನು ಸರಿಹೊಂದಿಸಬಹುದು ಮತ್ತು ಇದು ಕತ್ತರಿಸಿದ ಹುಲ್ಲು ಮತ್ತು ಧಾನ್ಯದ ನಷ್ಟವನ್ನು ಕಡಿಮೆ ಮಾಡುತ್ತದೆ. ಉದಾಹರಣೆಗೆ, ಬೆಳೆ ಪರಿಸ್ಥಿತಿಗಳನ್ನು ಅವಲಂಬಿಸಿ ಕತ್ತರಿಸಿದ ಹುಲ್ಲನ್ನು ಕಡಿಮೆ ಮಾಡಲು ಫ್ರಂಟ್ ಭಾಗವನ್ನು ಮುಚ್ಚಬಹುದು ಮತ್ತು ಧಾನ್ಯದ ನಷ್ಟವನ್ನು ಕಡಿಮೆ ಮಾಡಲು ರಿಯರ್ ಭಾಗವನ್ನು ತೆರೆಯಬಹುದು. ಶಾಫ್ಟ್ ಜರಡಿ ಹೊಂದಾಣಿಕೆ ವೈಶಿಷ್ಟ್ಯಗಳು ಕಡಿಮೆ ಹುಲ್ಲು ಮತ್ತು ಧಾನ್ಯ ನಷ್ಟ ಮತ್ತು ಉತ್ತಮ ಶುಚಿಗೊಳಿಸುವಿಕೆಗೆ ಸಹಾಯ ಮಾಡುತ್ತದೆ. DC-99Gಯಲ್ಲಿ 8 ಬ್ಲೇಡ್ ವಿನೋವಿಂಗ್ ಫ್ಯಾನ್ ವಿನ್ಯಾಸವು ಯಾವುದೇ ಇರ್ರೆಗ್ಯುಲಾರಿಟೀಸ್ ಇಲ್ಲದೆ ಹೆಚ್ಚಿನ ಮತ್ತು ಸ್ಥಿರವಾದ ಗಾಳಿಯ ಪರಿಣಾಮವನ್ನು ನೀಡುವಂತೆ ಕಾರ್ಯನಿರ್ವಹಿಸುತ್ತದೆ. ಇದರ ಸ್ಥಿರ ಮತ್ತು ಹೆಚ್ಚಿನ ಗಾಳಿಯ ಸಹಾಯದಿಂದ ಶುಚಿಗೊಳಿಸುವ ನಿಖರತೆಯೊಂದಿಗೆ ವಿಂಗಡಣೆಯ ನಿಖರತೆಯನ್ನು ಸುಧಾರಿಸುತ್ತದೆ. ಹೆಚ್ಚಿನ ಬಾಳಿಕೆ. ಹೆಚ್ಚು ಬಾಳಿಕೆ ಬರುವ ಟ್ರಾನ್ಸ್ಮಿಷನ್ ಒಳಗೊಂಡಿರುವ ವಾಲ್ವ್ಗಳು ಮತ್ತು ಸಿಲಿಂಡರ್ಗಳ ಜೊತೆಗೆ ಹೆಚ್ಚಿನ ಬಾಳಿಕೆ ಬರುವ ಆಯಿಲ್ ಸೀಲ್ ಮತ್ತು ಬೇರಿಂಗ್ಗಳ ಬಳಕೆಯು ಬಾಳಿಕೆಯನ್ನು ಮತ್ತಷ್ಟು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದಲ್ಲದೆ ಸೀಲ್ಗಳು ಮತ್ತು ಬೇರಿಂಗ್ಗಳನ್ನು ಬದಲಾಯಿಸುವುದು ತುಂಬಾ ಸುಲಭ. ಹೆಚ್ಚು ಬಾಳಿಕೆ ಬರುವ ಮೆಟೀರಿಯಲ್ನಿಂದ ತಯಾರಾದುದರಿಂದ ಇದು ಹೆಚ್ಚಿನ ಬಾಳಿಕೆ ಮತ್ತು ಕಡಿಮೆ ನಿರ್ವಹಣೆಗೆ ಕಾರಣವಾಗುತ್ತದೆ. ಬೆಳೆ ಹಾದು ಹೋಗುವ ವಿಭಾಗಗಳಿಗೆ ಸವೆತ ನಿರೋಧಕ ವಸ್ತುಗಳನ್ನು ಬಳಸಲಾಗುತ್ತದೆ. ಸ್ಟೇನ್ಲೆಸ್ ಸ್ಟೀಲ್ ಪ್ಲೇಟ್ ಅನ್ನು ಇನ್ಲೆಟ್ ಪ್ಲೇಟ್ ಮತ್ತು ಟಾಪ್ ಕವರ್ ಲೈನರ್ನ ಮುಂಭಾಗಕ್ಕೆ ಬಳಸಲಾಗುತ್ತದೆ. ಅವುಗಳನ್ನು ಬದಲಾಯಿಸಬಹುದು. ಇದಲ್ಲದೆ ಹೆಡರ್ ಮತ್ತು ಫೀಡರ್ ಬಾಟಮ್ ಪ್ಲೇಟ್ಗಳಿಗೆ ಹೆಚ್ಚಿನ ಟೆನ್ಸೈಲ್ ಸಾಮರ್ಥ್ಯದ ಸ್ಟೀಲ್ ಪ್ಲೇಟ್ ಅನ್ನು ಬಳಸಲಾಗುತ್ತದೆ. ಇದು ಸವೆತ ಪ್ರತಿರೋಧವನ್ನು ಮತ್ತಷ್ಟು ಹೆಚ್ಚಿಸಲು ಕೊಡುಗೆ ನೀಡುತ್ತದೆ. ಆದ್ದರಿಂದ ಕಡಿಮೆ ನಿರ್ವಹಣೆಯೊಂದಿಗೆ ದೀರ್ಘ ಬಾಳಿಕೆ. ಹೆಡರ್ ಬಾಟಮ್ ಪ್ಲೇಟ್ 3 ಭಾಗಗಳನ್ನು ಒಳಗೊಂಡಿರುವುದರಿಂದ ಹಾಳಾದ ಭಾಗವನ್ನು ಮಾತ್ರ ಬದಲಾಯಿಸಲು ಸಾಧ್ಯವಿದೆ. ಇದರಿಂದಾಗಿ ಕೆಳಗಿನ ಪ್ಲೇಟ್ನ ಬಾಳಿಕೆ ಹೆಚ್ಚಿಸಲು ಇದು ಸಹಾಯವಾಗುತ್ತದೆ. ಇದು ಬದಲಿ ವೆಚ್ಚವನ್ನು ಕಡಿಮೆ ಮಾಡುವ ಹೆಚ್ಚುವರಿ ಪ್ರಯೋಜನಕ್ಕೆ ಕಾರಣವಾಗುತ್ತದೆ. ಇದರ ಪ್ರಯೋಜನ ಸುಲಭವಾಗಿ ಬದಲಾಯಿಸಬಹುದು, ದೀರ್ಘ ಜೀವಿತಾವಧಿ ಮತ್ತು ವೇಗದ ನಿರ್ವಹಣೆ. ಕಾನ್ಕೇವ್ 6 ಬ್ಲಾಕ್ಗಳನ್ನು ಒಳಗೊಂಡಿದೆ. ಇದನ್ನು ರೊಟೇಷನ್ ಮೂಲಕ ದೀರ್ಘಕಾಲದವರೆಗೆ ಬಳಸಬಹುದು. ಇದಲ್ಲದೆ ಬದಲಾಯಿಸುವುದನ್ನು ಸುಲಭಗೊಳಿಸಲು ಪ್ರತಿ ಬ್ಲಾಕ್ನ ತೂಕವನ್ನು ಕಡಿಮೆ ಮಾಡಲಾಗಿದೆ. ಕಾನ್ಕೇವ್ನ ಸುಲಭ ರೊಟೇಷನ್ನಿಂದಾಗಿ ನಿಧಾನ ಸವಕಳಿ ಮತ್ತು ಸುಲಭ ನಿರ್ವಹಣೆ. ಶಾಖ ಸಂಸ್ಕರಿಸಿದ ಟ್ರ್ಯಾಕ್ ರೋಲರ್ ಮತ್ತು ಹಾದು ಹೋಗುವ ಟ್ರ್ಯಾಕ್ ರೋಲರ್ಗಳ ಭಾಗದಲ್ಲಿ ಬಳಸಲಾಗುವ ದಪ್ಪ ರಬ್ಬರ್. ಇದಲ್ಲದೆ ಹೆಚ್ಚು ಸವೆಯುವ ರೋಲರ್ನ ತಿರುವುಗಳ ಬಳಿ ಟ್ರ್ಯಾಕ್ ರೋಲರ್ ರಿಸೀವರ್ನ ದಪ್ಪವು 10 mm ಆಗಿದೆ.
ಟ್ರ್ಯಾಕ್ ರೋಲರ್ ಮತ್ತು ಕ್ರಾಲರ್ ಎರಡರ ಬಳಕೆಯನ್ನು ವಿಸ್ತರಿಸಲು ಸಹಾಯ ಮಾಡುವುದರ ಜೊತೆಗೆ ಇದು ಟ್ರಾವೆಲ್ ವಿಭಾಗದ ಹೆಚ್ಚಿನ ಬಾಳಿಕೆಗೆ ಕೊಡುಗೆ ನೀಡುತ್ತದೆ. ಇದರಿಂದ ಹೆಚ್ಚು ಗಟ್ಟಿಮುಟ್ಟಾಗಿದ್ದು ಹೆಚ್ಚು ಬಾಳಿಕೆ ಬರುವುದರ ಜೊತೆಗೆ ಕಡಿಮೆ ನಿರ್ವಹಣೆ ಇರುತ್ತದೆ. ಸುಲಭ ನಿರ್ವಹಣೆ. ಧಾನ್ಯದ ತೊಟ್ಟಿಯು ಸರಳವಾದ ಲಾಕಿಂಗ್ ರಚನೆಯನ್ನು ಹೊಂದಿದೆ ಮತ್ತು ಸುಲಭವಾಗಿ ತೆರೆಯಬಹುದು. ಇದು ನಿರ್ವಹಣೆ ಮತ್ತು ಶುಚಿಗೊಳಿಸುವಿಕೆಯನ್ನು ಸುಲಭಗೊಳಿಸುತ್ತದೆ. ಸೈಡ್ ಕವರ್ ಮೇಲ್ಮುಖವಾಗಿ ತೆರೆಯುತ್ತದೆ. ಹೆಚ್ಚುವರಿ ಸ್ಥಳ ಉಳಿತಾಯಕ್ಕಾಗಿ ದಿನನಿತ್ಯದ ನಿರ್ವಹಣೆ ಮತ್ತು ಪುನರ್ನಿರ್ಮಾಣ ಕಾರ್ಯಗಳನ್ನು ಮಾಡಲು ಇದು ಹೆಚ್ಚು ಸುಲಭವಾಗಿಸುತ್ತದೆ. ಚಾಲ್ತಿಯಲ್ಲಿರುವ ಪ್ರತಿಯೊಂದು ಬೆಳೆ ಪರಿಸ್ಥಿತಿಗೆ ಉತ್ತಮವಾಗಿ ಹೊಂದಿಕೆಯಾಗುವಂತೆ ಹುಲ್ಲಿನ ಜರಡಿಯನ್ನು ತೆಗೆದುಹಾಕದೆ ಧಾನ್ಯದ ಜರಡಿಯನ್ನು ಸುಲಭವಾಗಿ ಬದಲಾಯಿಸಬಹುದು. ಕ್ರಾಲರ್ ಟೆನ್ಷನ್ ಬಿಡುಗಡೆ ಮಾಡದೆಯೇ ಡ್ರೈವ್ ಸ್ಪ್ರಾಕೆಟ್ ಅನ್ನು ಬದಲಾಯಿಸಬಹುದು. ಪಾರ್ಟಿಷನ್ಡ್ ರಿಯರ್ ಟೆನ್ಷನ್ ರೋಲರ್ ಈ ವೈಶಿಷ್ಟ್ಯವು ಉತ್ತಮ ಉಪಯೋಗವನ್ನು ತರುತ್ತದೆ, ಏಕೆಂದರೆ ಇದರಿಂದ ಹಾಳಾದ ವಿಭಾಗವನ್ನು ಮಾತ್ರ ಬದಲಾಯಿಸಲು ಸಾಧ್ಯವಿದೆ. ರೇಡಿಯೇಟರ್ನ ಹೆಚ್ಚಿನ ಸಾಮರ್ಥ್ಯವು ಪ್ರತಿಕೂಲ ಪರಿಸ್ಥಿತಿಗಳಲ್ಲಿ ಕೆಲಸ ಮಾಡುವಾಗ, ಅಂದರೆ ಅತಿಯಾದ ಶಾಖದ ವಾತಾವರಣದಲ್ಲಿಯೂ ಕೆಲಸ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಈ ವೈಶಿಷ್ಟ್ಯವು ಕಟ್ಟಿಂಗ್ ಬ್ಲೇಡ್ ಅನ್ನು ಬದಲಾಯಿಸುವಾಗ ರಿವೆಟ್ಗಳು ಬಿಚ್ಚಿಕೊಳ್ಳುವ ಸಾಧ್ಯತೆಯನ್ನು ನಿವಾರಿಸುತ್ತದೆ ಮತ್ತು ಬದಲಾಯಿಸುವುದನ್ನು ಸುಲಭಗೊಳಿಸುತ್ತದೆ. ಧಾನ್ಯದ ತೊಟ್ಟಿಯ ಬದಿಯಲ್ಲಿ ಒಂದು ಸಣ್ಣ ಶುಚಿಗೊಳಿಸುವ ಕಿಟಿಕಿಯನ್ನು ಒದಗಿಸಲಾಗಿದೆ. ಇದರಿಂದ ಹುಲ್ಲಿನ ತ್ಯಾಜ್ಯಗಳು ಮತ್ತು ಮುಂತಾದವುಗಳನ್ನು ತೆಗೆದುಹಾಕಲು ಸುಲಭವಾಗುತ್ತದೆ. ಫೀಡರ್ ಕನ್ವೇಯರ್ ಚೈನ್ ಟೆನ್ಷನ್ ಅನ್ನು ಸ್ಟ್ರಿಂಗ್ನೊಂದಿಗೆ ಸ್ವಯಂಚಾಲಿತವಾಗಿ ಸರಿಹೊಂದಿಸಲಾಗುತ್ತದೆ. ಇದು ಹೊಂದಾಣಿಕೆ ಕೆಲಸವನ್ನು ತಿಳಿದುಕೊಳ್ಳಲು ಸಹಾಯ ಮಾಡುತ್ತದೆ, ಜೊತೆಗೆ ಸುಧಾರಿತ ಬಾಳಿಕೆಗೆ ಕೊಡುಗೆ ನೀಡುತ್ತದೆ. ಭತ್ತದ ಗದ್ದೆಗಳಿಗೆ ಹೆಚ್ಚಿನ ಹೊಂದಾಣಿಕೆ. ಕನಿಷ್ಠ 330 ಮಿಲಿಮೀಟರ್ನಷ್ಟು ಗ್ರೌಂಡ್ ಕ್ಲಿಯರೆನ್ಸ್ನೊಂದಿಗೆ ಹೆಚ್ಚು ಕೆಸರಿನ ಭತ್ತದ ಗದ್ದೆಯಲ್ಲಿ ಕೆಲಸ ಮಾಡುವಾಗ ಸಹ ಮಣ್ಣನ್ನು ಕನಿಷ್ಠ ಮಟ್ಟದಲ್ಲಿರಿಸಲಾಗುತ್ತದೆ. ಇದರ ಪರಿಣಾಮವಾಗಿ ಕೊಯ್ಲು ಕಾರ್ಯಾಚರಣೆಗಳನ್ನು ಪರಿಣಾಮಕಾರಿಯಾಗಿ ಸಾಧಿಸಬಹುದು. ಇದು ಆಳವಾದ ಕೆಸರುಗದ್ದೆಯಲ್ಲಿ ಉತ್ತಮ ಕಾರ್ಯಕ್ಷಮತೆಯನ್ನು ನೀಡುತ್ತದೆ. ದೊಡ್ಡ HST ಸಾಮರ್ಥ್ಯದೊಂದಿಗೆ ಪ್ರತಿಕ್ರಿಯೆ ಗುಣಲಕ್ಷಣಗಳು ಗಮನಾರ್ಹವಾಗಿ ಸುಧಾರಿಸುತ್ತವೆ. ಉತ್ತಮ ಪ್ರಸರಣ ಸಾಮರ್ಥ್ಯದೊಂದಿಗೆ ಹೆಚ್ಚಿನ ಕೆಸರಿನ ಭತ್ತದ ಗದ್ದೆಯಲ್ಲಿ ಕೆಲಸ ಮಾಡುವಾಗ ದೃಢವಾದ ಕಾರ್ಯಾಚರಣೆಯ ಕಾರ್ಯಕ್ಷಮತೆಯನ್ನು ಸಾಧಿಸಲಾಗುತ್ತದೆ. ಎಕ್ಸಾಸ್ಟ್ ಪೈಪ್ ಅನ್ನು ಮೇಲಿನ ಹಿಂಭಾಗದ ಸ್ಥಾನದಲ್ಲಿ ಅಳವಡಿಸಿರುವುದರಿಂದ ಎಂದಿಗೂ ಇದಕ್ಕೆ ಮಣ್ಣು ಅಂಟುವ ಭಯವಿಲ್ಲ, ಒದ್ದೆಯಾದ ಭತ್ತದ ಗದ್ದೆಯಲ್ಲಿ ಹಿಮ್ಮುಖವಾಗಿ ಪ್ರಯಾಣಿಸುತ್ತಿದ್ದಾಗ ಕೂಡ. ಆದ್ದರಿಂದ ಆಳವಾದ ಕೆಸರುಗದ್ದೆ ಕಾರ್ಯಾಚರಣೆಯ ಬಗ್ಗೆ ಚಿಂತಿಸುವ ಅಗತ್ಯವಿಲ್ಲ. ಅಗಲ ಮತ್ತು ಉದ್ದವಾದ ಕ್ರಾಲರ್ ಅಗಲ 550 ಮಿಲಿಮೀಟರ್, ನೆಲದ ಉದ್ದ 1890 ಮಿಲಿಮೀಟರ್. ವಿಶಾಲವಾದ ನೆಲದ ಸಂಪರ್ಕ ಪ್ರದೇಶ ಮತ್ತು ಕಮ್ಮಿ ನೆಲದ ಸಂಪರ್ಕ ಒತ್ತಡವನ್ನು ಹೊಂದಿದ್ದು ಮುಳುಗುವ ಸಮಸ್ಯೆ ಸಾಧ್ಯತೆ ಕಡಿಮೆ.
ಗ್ರಾಹಕರಿಗೆ ಆಗುವ ಪ್ರಯೋಜನವೆಂದರೆ ಹೆಚ್ಚು ಬಾಳಿಕೆ ಬರುವ, ಕಡಿಮೆ ನೆಲದ ಒತ್ತಡವಿರುವ ಮತ್ತು ಕೆಸರು ಹೊಲಗಳಲ್ಲಿ ಉತ್ತಮ ಕಾರ್ಯಕ್ಷಮತೆ, ಹೆಚ್ಚಿನ ಕುಶಲತೆ. ಬಲಗೈಯಲ್ಲಿ ಒಂದೇ ಲಿವರ್ ಬಳಸಿ ಮೂರು ಕೆಲಸಗಳನ್ನು ಮಾಡಬಹುದು. 1. ತಿರುಗಿಸಿ. 2. ರೀಪರ್ ಅನ್ನು ಮೇಲಕ್ಕೆತ್ತಿ ಮತ್ತು ಕೆಳಕ್ಕೆ ಇಳಿಸಿ. 3. ರೀಲ್ ಅನ್ನು ಮೇಲಕ್ಕೆತ್ತಿ ಮತ್ತು ಕೆಳಗಿಳಿಸಿ. ಡ್ರೈವರ್ ಸೀಟ್ನ ಸುತ್ತಲೂ ಅತ್ಯಂತ ವಿಶಾಲವಾದ ಸ್ಥಳವನ್ನು ಕೊಟ್ಟಿರುವುದರಿಂದ ಆಪರೇಟರ್ ದೀರ್ಘಕಾಲದ ಕಾರ್ಯಾಚರಣೆಯ ಸಮಯದಲ್ಲಿಯೂ ಅತ್ಯಂತ ಆರಾಮದಾಯಕ ಭಂಗಿಯ ಸ್ಥಾನದೊಂದಿಗೆ ಕೆಲಸ ಮುಂದುವರಿಸಬಹುದು. ಫೀಡರ್ ಹೌಸ್ ಒಳಗೆ ಸಂಗ್ರಹವಾದ ಧೂಳನ್ನು ಹೀರಲು ಧೂಳು ಸಂಗ್ರಾಹಕವು ಒಂದು ಸ್ಟ್ಯಾಂಡರ್ಡ್ ಫೀಚರ್ ಆಗಿದೆ. ಇದರಿಂದ ಒಣ ಬೆಳೆಗಳನ್ನು ಕೊಯ್ಲು ಮಾಡುವಾಗ ರೀಪರ್ ಘಟಕ ಮತ್ತು ಚಾಲಕನ ಆಸನದ ಸುತ್ತಲೂ ಹಾರುವ ಧೂಳಿನ ಪ್ರಮಾಣವನ್ನು ಗಮನಾರ್ಹವಾಗಿ ಕಡಿಮೆ ಮಾಡಬಹುದು. ದೊಡ್ಡ ಗಾತ್ರದ ಛಾವಣಿಯು ಆಪರೇಟರ್ ಅನ್ನು ತೀಕ್ಷ್ಣವಾದ ಸೂರ್ಯನ ಬೆಳಕಿನಿಂದ ರಕ್ಷಿಸುತ್ತದೆ. ಹೆಡರ್ ಮತ್ತು ಡ್ರೈವರ್ ಸೀಟ್ ನಡುವಿನ ಅಂತರವನ್ನು ಉದ್ದವಾಗಿ ಇಡಲಾಗಿದೆ. ಇದು ಉತ್ತಮ ಫಾರ್ವರ್ಡ್ ಗೋಚರತೆಯನ್ನು ಒದಗಿಸುತ್ತದೆ. ಜೊತೆಗೆ ಕತ್ತರಿಸುವ ಎತ್ತರ ಮತ್ತು ಕೊಯ್ಲು ಟ್ರ್ಯಾಕ್ಗಳನ್ನು ನಿರ್ಣಯಿಸುವುದು ಸುಲಭವಾಗುತ್ತದೆ. ಇದು ಸುಲಭ ಕಾರ್ಯಾಚರಣೆ ಮತ್ತು ಆಪರೇಟರ್ಗೆ ಕಡಿಮೆ ಆಯಾಸವನ್ನು ನೀಡುತ್ತದೆ. ಬ್ರೇಕ್ ಪೆಡಲ್ ಮೇಲೆ ಸುಲಭವಾಗಿ ಪಾದ ಇಡುವ ಮೂಲಕ ಮುಖ್ಯ ಶಿಫ್ಟ್ ಲೀವರ್ ತಟಸ್ಥ ಸ್ಥಾನಕ್ಕೆ ತರಬಹುದು. ಈ ವೈಶಿಷ್ಟ್ಯವು ಇಂಜಿನ್ ಅನ್ನು ಮರುಪ್ರಾರಂಭಿಸುವ ಸಮಯದಲ್ಲಿ ಜಂಪ್ ಸ್ಟಾರ್ಟ್ ಆಗುವುದನ್ನು ತಡೆಯಲು ಸಹಾಯ ಮಾಡುತ್ತದೆ. ಇದು ಆಪರೇಟರ್ನ ಸುರಕ್ಷತೆ ಜೊತೆಗೆ ಮೆಷಿನ್ ಮತ್ತು ಮೆಷಿನ್ನ ಹಾನಿಯ ಅಪಾಯವನ್ನು ಶೂನ್ಯಗೊಳಿಸುತ್ತದೆ. ಈ ಸುಂದರವಾದ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ನಮ್ಮ ಕುಬೋಟಾ DC-99G harvester ಮೂಲಕ ಕೊಯ್ಲು ಬಳಕೆಯನ್ನು ಉತ್ತೇಜಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.